ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಲ್ಲಿಕಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಅಘೋರ ಹೋಮವನ್ನು ಮಾಡಿಸುವುದರಿಂದ ವಾಮಾಚಾರ ಮತ್ತು ದುಷ್ಟ ಆತ್ಮಗಳ ಸಮಸ್ಯೆ ಏನಿದೆ ಅದು ನಿವಾರಣೆ ಆಗತ್ತಾ, ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹಾಗೆ ಧೂಪದ ಪೌಡರ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ನಕಾರಾತ್ಮಕ ಆತ್ಮಗಳ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂತಹ ಪೌಡರ್ಗೆ ಆರ್ಡರ್ ಮಾಡಲು 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ, ಮಂತ್ರ, ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋದ ವಿಚಾರಕ್ಕೆ ಬರೋಣ. ಅಘೋರ ಮಂತ್ರ ಏನಿದೆ ಅದು ನಿಮಗೆ ಗೊತ್ತಿರುವಂತೆ ಶಿವಪ್ಪನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರ ಆಗಿದೆ. ಈ ಒಂದು ಮಂತ್ರದ ಮೂಲಕ ಏನು ಹೋಮವನ್ನು ಮಾಡಲಾಗುತ್ತೆ, ಆ ಒಂದು ಮಂತ್ರ ಪಠಣೆಯ ಮೂಲಕ ಹೋಮವನ್ನು ಏನು ಮಾಡಲಾಗುತ್ತೆ, ಈ ಒಂದು ಹೋಮ ಮಾಡೋದ್ರಿಂದ ಅನುಕೂಲವಂತೂ ಖಂಡಿತ ಇದೆ. ಆದರೆ ಯಾರಿಗೆ ಅನುಕೂಲ ಇದೆ, ಯಾರಿಗೆ ಈ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನೋದು ಮುಖ್ಯ ಆಗತ್ತೆ. ಗಮನಿಸಿ, ಅಘೋರ ಮಂತ್ರದ ಸಾಧನೆಯನ್ನು ಮಾಡಿದರೆ ಮತ್ತು ಸಿದ್ಧಿಯನ್ನು ಮಾಡಿಕೊಂಡಿದ್ರೆ, ಯಾರು ಅಘೋರ ಮಂತ್ರದ ಪಠಣೆಯನ್ನು ಮಾಡಿ ಇಷ್ಟು ಸಾವಿರ ಅಥವಾ ಲಕ್ಷ ಜಪಗಳನ್ನು ಮಾಡಿ ದೈವಕೃಪೆಗೆ ಪಾತ್ರ ಆಗಿದ್ದರೆ, ಅಥವಾ ಒಂದು ವೇಳೆ ಅವರು ಶಿವಪ್ಪನ ಭಕ್ತನಾಗಿದ್ದು ಆ ಮಂತ್ರ ಪಠನೆ ಉಪಾಸನೆಯನ್ನು ಮಾಡಿಕೊಂಡು ಬಂದಿದ್ದರೆ, ಶಿವಪ್ಪನ ಉಪಾಸನೆಯನ್ನು ಮಾಡಿಕೊಂಡು ಮಂತ್ರ ಪಠನೆಯನ್ನು ಮಾಡ್ಕೊಂಡು ಬಂದಿದ್ದರೆ, ಸಾವಿರಾರು ಮಂತ್ರಗಳಿಲ್ಲದಿದ್ದರು, 10,000, 5,000 ಈ ರೀತಿಯಾಗಿ ಮಂತ್ರಗಳಿಲ್ಲದಿದ್ದರು, ಪ್ರತಿನಿತ್ಯ ಅವರು ಕನಿಷ್ಠ ಒಂದು 3 ವರ್ಷವಾದರೂ ಸರಿಯೇ ನಿರಂತರ ಜಪವನ್ನು ಮಾಡಿ ದೈವಕೃಪೆಗೆ ಪಾತ್ರ ಆಗಿದ್ರೆ, ಅಂದರೆ ಶಿವಪ್ಪನ ಕೃಪೆಗೆ ಪಾತ್ರ ಆಗಿದ್ರೆ, ಅಥವಾ 5, 10, 15 ಹೀಗೆಲ್ಲ ವರ್ಷಗಳು, 20 ವರ್ಷ ಹೀಗೆಲ್ಲ ಇರುತ್ತೆ, ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ಬಂದು ಶಿವಪ್ಪನ ಕೃಪೆಗೆ ಪಾತ್ರರಾಗಿದ್ದರೆ, ಅಂತಹ ಸಂದರ್ಭದಲ್ಲಿ ಅಂಥವರಿಂದ ಅಘೋರ ಮಂತ್ರದ ಪಠನೆ ಮಾಡ್ತಕ್ಕಂಥದ್ದು ಸೂಕ್ತವಾದದ್ದು ಮತ್ತು ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ದೈವಕೃಪೆಯೊಂದಿಗೆ ಶಕ್ತಿ ಕೂಡ ಬಲ ಎಂಬತಕ್ಕಂಥದ್ದು ಅವರ ಜೀವದಲ್ಲೂ ಕೂಡ ಅಡಕವಾಗಿರುತ್ತೆ. ಏಕೆಂದರೆ ಆ ಒಂದು ಅಘೋರ ಮಂತ್ರದ ಪಠಣೆಯನ್ನು ಮಾಡುವ ಕಾರಣದಿಂದ ಜೀವ ಅಷ್ಟು ಸಶಕ್ತ ಮತ್ತು ಬಲವಾಗಿರುತ್ತೆ. ಅದು ಎದುರಿಗೆ ಬರ್ತಕ್ಕಂಥ ಆತ್ಮಗಳನ್ನು ನಿಗ್ರಹಿಸಲು, ನಿಯಂತ್ರಿಸಲು ಮತ್ತು ಅಂಥ ಆತ್ಮಗಳ ಸಮಸ್ಯೆಯನ್ನು ದೂರೀಕರಿಸಲು ಸಶಕ್ತವಾಗಿರುತ್ತೆ. ಇಲ್ಲದಿದ್ದರೆ ಯಾರಿಗೂ ಕೂಡ ಆ ರೀತಿಯಾಗಿ ಮಂತ್ರಗಳು ಸಿಗೋದಿಲ್ಲ. ಆ ಮಂತ್ರಗಳ ಪಠನೆ ಪಾಲನೆಗೆ ಸಾಕಷ್ಟು ನಿಯಮಗಳನ್ನು ಅನುಸರಿಸಬೇಕು, ಸಾಕಷ್ಟು ಸಕಾರಾತ್ಮಕ ಆಚರಣೆಗಳನ್ನು ಅನುಸರಿಸಬೇಕು. ಅದು ವಿಶೇಷವಾಗಿ ಆತ್ಮಗಳನ್ನು ನಿಯಂತ್ರಿಸ್ತಕ್ಕಂಥದ್ದು ಅಂದರೆ ಈ ಸೂಕ್ಷ್ಮ ಲೋಕದ ಕಾರ್ಯಗಳನ್ನು ನಿಯಂತ್ರಿಸಿದಂತೆ.
ಆತ್ಮಗಳನ್ನು ನಿಯಂತ್ರಿಸೋದು ಅಷ್ಟು ಸುಲಭ ಸಾಧ್ಯ ಆಗೋದಿಲ್ಲ. ಗೊತ್ತಿರ್ತಕ್ಕಂಥ ಮನುಷ್ಯರೇ ಮಾತು ಕೇಳೋದಿಲ್ಲ, ಮನುಷ್ಯರನ್ನೇ ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ. ಎಷ್ಟೆಷ್ಟು ಕಾನೂನುಗಳಿದ್ರು, ಎಷ್ಟೆಷ್ಟು ಅಪರಾಧಗಳಿದ್ದಾವೆ, ಎಷ್ಟೆಷ್ಟು ಕೋರ್ಟು ಕಚೇರಿಗಳಲ್ಲಿ ಕೇಸ್ಗಳು ನಡೀತಾ ಅಂದರೆ ಯಾವುದೇ ಕಾನೂನಿದ್ರೂ ಕೂಡ ಮನುಷ್ಯರನ್ನೇ ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಧಾರ್ಮಿಕ ಕಾನೂನುಗಳು ಅಂತ ಕೂಡ ಇದ್ದಾವೆ. ಆದಾಗ್ಯೂ ಕೂಡ ಆತ್ಮಗಳನ್ನು ಕೂಡ ನಿಯಂತ್ರಿಸಲಿಕ್ಕೆ ಆಗೋದಿಲ್ಲ. ಅವುಗಳಿಂದಾನೂ ಕೂಡ ಸಾಕಷ್ಟು ಮನುಷ್ಯನಿಗೆ ಸಮಸ್ಯೆ ಎಂಬತಕ್ಕಂಥದ್ದಾಗ್ತದೆ. ಇಂತಹ ಸಮಸ್ಯೆಗಳನ್ನು ಕಟ್ಟಿ ಹಾಕೋದು, ನಿಯಂತ್ರಿಸೋದು, ಹತೋಟಿಗೆ ತರ್ತಕ್ಕಂಥದ್ದು ಮತ್ತು ಅಂಥ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿಗ್ರಹಿಸ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅದು ಸಾಮಾನ್ಯವಾದಂಥ ಕಾರ್ಯ ಅಲ್ಲ. ವಿಶೇಷವಾಗಿ ಶಿವಪ್ಪನ ಕೃಪೆಗೆ, ಅನ್ಯ ದೈವಗಳ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥದ್ದು ಅಗತ್ಯ ಇದೆ. ಹಾಗಾಗಿ ಆ ಜೀವ ಯಮ ನಿಯಮಾದಿಗಳ ಆಚರಣೆಯನ್ನು ಮಾಡ್ತಾ, ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ, ದೈವ ಉಪಾಸನೆಯನ್ನು ಮಾಡಿರ್ತಕ್ಕಂತಹ ಜೀವವಾಗಿದ್ದರೆ ಅಘೋರ ಮಂತ್ರವನ್ನು ಪಠಣೆಯನ್ನು ಮಾಡಿ ನೀವು ನಿಜ ಸತ್ಯವನ್ನು ಅವರಿಗೆ ಹೇಳಿದರೆ, ಅಂದರೆ ಈ ರೀತಿಯಾದಂಥ ಸಮಸ್ಯೆ, ಕೆಲವರು ಸಮಸ್ಯೆಗಳನ್ನು ತಗೊಂಡೋಗ್ತಾರೆ, ಆದರೆ ಅದರ ಹಿಂದೆ ಯಾವ ಕಾರಣಕ್ಕೆ ಆ ಸಮಸ್ಯೆಗಳಾಗಿದೆ, ಅವರಿಂದ ಆಗಿರ್ತಕ್ಕಂಥ ತಪ್ಪೇನು, ಅವರ ಕುಟುಂಬ ವರ್ಗದ ಶಾಪಪಾಪಗಳೇನಾದರೂ ಇದೆಯೋ ಅಂತಹ ಯಾವ ವಿಚಾರಗಳನ್ನು ಕೂಡ ಹೇಳೋದಿಲ್ಲ. ಬದಲಿಗೆ ಅವರಿಗಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೇಳ್ತಾರೆ. ಯಾವುದೋ ಕಾರಣವನ್ನು ತಿಳ್ಕೊಂಡು ನಮಗೆ ಸಮಸ್ಯೆಯನ್ನು ನಿವಾರಣೆ ಮಾಡಿ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ನಿಜ ಸತ್ಯ ಗೊತ್ತಿರಬೇಕು. ಅಂದರೆ ಯಾವ ಕಾಯಿಲೆ ಅಂತ ಗೊತ್ತಿದ್ರೆ ಅದಕ್ಕೆ ಔಷಧಿ ಅಂತ ಮಾಡ್ಬೋದು, ಯಾವ ಕಾಯಿಲೆ ಅಂತಾನೆ ಗೊತ್ತಿಲ್ಲ, ಯಾವ್ಯಾವುದೋ ಔಷಧಿ ಹಾಕಿದ್ರೆ ಎಲ್ಲಿ ಗುಣ ಆಗತ್ತೆ ಅಲ್ವಾ? ಆ ಸಂದರ್ಭದಲ್ಲಿ ನಿಜ ಅಂಶಗಳನ್ನು ಯಾರು ಸಾಧುಪುರುಷರ ಹತ್ರ, ಸಿದ್ಧಪುರುಷರ ಹತ್ರ ಬಂದಾಗ ನಿಜ ಅಂಶಗಳನ್ನು ಹೇಳಬೇಕು. ಒಂದು ವೈದ್ಯರಲ್ಲಿ ಮತ್ತೊಂದು ವಕೀಲರಲ್ಲಿ ಸತ್ಯವನ್ನು ಹೇಳಿದ್ರೇ ನಿಮಗೆ ಒಂದು ಲಾಭ ಆಗ್ತಕ್ಕಂಥದ್ದು. ಹಾಗಿದ್ದಾಗ ಈ ಒಂದು ದೈವಿಕ ಕಾರ್ಯಗಳನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ನಿಜ ಸತ್ಯಗಳು, ಕೆಲವರು ಅವರೇನೇ ಮಾಟ ಮಂತ್ರ ಇತ್ಯಾದಿಗಳನ್ನು ಬೇರೆಯವ್ರಿಗೆ ಮಾಡಿಸಿರ್ತಾರೆ. ಅದರಿಂದ ಅವ್ರು ಮಾಡಿಸಿ ಎಲ್ಲಿ ಮಾಟ ಮಂತ್ರ ವಾಮಾಚಾರ ಮಾಡಿಸ್ಲಿಕ್ಕೆ ಹೋಗಿರ್ತಾರೆ, ಆ ಮಾಂತ್ರಿಕನೇ ಆತ್ಮಗಳನ್ನು ಬಿಟ್ಟಿರ್ತಾನೆ. 100% ಯಾರು ಹೋಗ್ತಾರೆ ಅವರಂತೂ ಮುಕ್ತ ಅಂತೂ ಖಂಡಿತ ಆಗಿಲ್ಲ. ಅವ್ರ ಮನೆಗಳಾಗಿರ್ಬೋದು, ಅವ್ರ ಸ್ನೇಹಿತರಾಗಿರ್ಬೋದು, ಅವ್ರ ಸಂಪರ್ಕದವರು, ಅವ್ರ ಕುಟುಂಬದವರಾಗಿರ್ಬೋದು, ಅವ್ರ ರಿಲೇಷನ್ಗಳಾಗಿರ್ಬೋದು, ಅವ್ರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಜಾಗ, ಅವ್ರ ಕೆಲಸ ಮಾಡ್ತಕ್ಕಂಥ ಜಾಗ, ಅವ್ರ ಜಾಬ್ ಮಾಡ್ತಕ್ಕಂಥ ಜಾಗ, ಯಾವುದು ಕೂಡ ತಾಂತ್ರಿಕ ಆತ್ಮಗಳಿಂದ, ವಾಮಾಚಾರ ಆತ್ಮಗಳಿಂದ ಮುಕ್ತ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಅವುಗಳು ಇವರು ನಮ್ಮ ಕುಟುಂಬದ ಸದಸ್ಯರು ಅಂತ ನಿಶ್ಚಯ ಮಾಡ್ಕೊಬಿಡ್ತಾರೆ. ಹೋಗಿ ಅವರಲ್ಲಿ ಒಂದು ಸಾಕಾರವನ್ನು ಕೇಳಿದಾಗ, ವಾಮಾಚಾರವನ್ನು ಮಾಡ್ತಕ್ಕಂಥವರಲ್ಲಿ ಸಾಕಾರ ಕೇಳಿದಾಗ ಅವ್ರು ಏನು ಕಾರ್ಯವನ್ನು ಮಾಡ್ತಾರೆ ಅಂತ ಸಂದರ್ಭಕ್ಕೆ ಆ ಆತ್ಮಗಳೆಲ್ಲ ಕೂಡ ಅವ್ರ ಮನೆಗೆ ಬರ್ತಕ್ಕಂಥ ಆಹಾರ ಸೇವನೆ ಇತ್ಯಾದಿ ಎಲ್ಲವನ್ನು ಕೂಡ ಮಾಡ್ತಾವೆ. ಅದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ಹೇಳಿದೆ. ಹೀಗಿದ್ದಂತಹ ಈ ಆತ್ಮಗಳು ಏನಿದೆ ಇಂತಹ ಕಾರಣಗಳೆಲ್ಲನೂ ಕೂಡ ಮಾಡಿಸಿ, ಅವರೇ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿಸಿ, ಅವುಗಳು ಬಂದು ಅವರಲ್ಲಿ ಸೇರಿಕೊಂಡು, ಅವರಲ್ಲಿ ಹುಟ್ಟತಕ್ಕಂಥ ಮಕ್ಕಳಲ್ಲಿ ಸೇರಿಕೊಂಡು, ಅಥವಾ ದಾಂಪತ್ಯ ಜೀವನದಲ್ಲಿ ಕಲಹ ತಂದು ಮನೆಯಲ್ಲಿ ಒಡೆದಾಕಿ ವರಹನ್ನು ಹಾಳು ಮಾಡಿ, ದೈವ ಪೂಜೆ ಕೈಂಕರ್ಯಗಳನ್ನು ಹಾಳು ಮಾಡಿಸಿ, ಮನೆ ದೇವರ ಕುಲದೇವರನ್ನು ಪೂಜೆ ಮಾಡ್ದಂಗೆ ಮಾಡಿ ಮನೆಯಿಂದ ಓಡಿಸಿ, ಆ ರೀತಿಯಾದ ಹಲವು ಸಮಸ್ಯೆಗಳನ್ನು ಉಂಟು ಮಾಡಿರ್ತಾರೆ. ಈ ಯಾವ ವಿಷಯವನ್ನು ಕೂಡ ಹೇಳೋದಿಲ್ಲ. ಬದಲಿಗೆ ನಮಗಿಂಥದ್ದು ಯಾರೋ ವಾಮಾಚಾರ ಮಾಡಿಬಿಟ್ಟಾರೆ, ಏನೋ ಸಮಸ್ಯೆ ಮಾಡಿಬಿಟ್ಟಿದ್ದಾರೆ, ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರು ಸಿದ್ಧಪುರುಷರು ಇರ್ತಾರೆ, ಸಾಧು ಸಂತರು ಇರ್ತಾರೆ, ಅವರಿಂದ ಕೂಡ ನೀವು ಸತ್ಯವನ್ನು ಮುಚ್ಚಿಟ್ಟು ಅವ್ರಿಗೊಂದು ವೇಳೆ ಎದುರಿಗೆ ಬರ್ತಕ್ಕಂಥ ವಿಷಯ, ವಿಚಾರ, ಎದುರಿಗೆ ಬರ್ತಕ್ಕಂಥ ಮನುಷ್ಯನ ಕುಟಿಲ ಬುದ್ಧಿ ಅವರಿಗೆ ಗೊತ್ತಾಗದೇ ಇರ್ಬೋದು. ದೈವಕೃಪೆಗೆ ಪಾತ್ರರಾಗಿದ್ದರು ಆ ಒಂದು ಬೇರೆ ಅನ್ಯ ಸಾಧನೆಗಳನ್ನು ಮಾಡದೇ ಇದ್ದರೆ, ಯಾವುದೇ ಶಾಸ್ತ್ರಾಧ್ಯಯನಗಳನ್ನು ಮಾಡದೇ ಇದ್ದರೆ, ಯಾವುದೇ ಜೀವಶಾಸ್ತ್ರಗಳನ್ನು ಮಾಡದೇ ಇದ್ದರೆ, ಅಥವಾ ಅನ್ಯ ಶಾಸ್ತ್ರಗಳ ಅಧ್ಯಯನವನ್ನು ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವುದೇ ಅಧ್ಯಯನವನ್ನು ಅವರು ಮಾಡದೇ ಇದ್ದರೆ ಅವರಿಗೆ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಸಾಧನೆಯನ್ನು ಮಾಡಿದರೆ, ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಬಂದರೆ ನೋಡೋಣ ಏನು ಮಾಡ್ತಾರೆ ಅಂತ ದೈವ ಶಕ್ತಿಗಳು ಕೂಡ ಸುಮ್ಮನಿರ್ತಾ. ಆ ಸಂದರ್ಭದಲ್ಲಿ ಅಘೋರ ಹೋಮಗಳನ್ನು ಕೂಡ ಮಾಡಿಸಿದ್ರು ಕೂಡ, ಉಚ್ಚಾಟನೆಯನ್ನು ಮಾಡಿಸಿದ್ರು ಕೂಡ ಅದು ಪ್ರಯೋಜನಕಾರಿ ಆಗೋದಿಲ್ಲ. ಏಕೆಂದರೆ ಈ ಮನುಷ್ಯರು ಯಾರಿರ್ತಾರೆ ಅವರೇ ಸ್ವಯಂ ಅಂಥ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಅಥವಾ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಸಹಕಾರವನ್ನು ನೀಡಿ, ಅಂತಹ ಕಾರ್ಯಗಳಲ್ಲಿ ಯಾವುದಾದ್ರೂ ಜೀವಗಳ ಬಲಿ ಕೊಟ್ಟಿದ್ದರೆ, ಮನುಷ್ಯನನ್ನೇ ಬಲಿ ಇತ್ಯಾದಿ, ಪ್ರಾಣಿಗಳನ್ನು ಬಲಿ ಇತ್ಯಾದಿ, ಇದನ್ನೆಲ್ಲ ಹಿಂದೆ ಎಲ್ಲ ಕೊಡ್ತಕ್ಕಂಥದ್ರ ಬಗ್ಗೆ ನಾನು ಕೇಳಿದ್ದೆ, ಓದಿದ್ದೆ. ಆದಾಗ್ಯೂ ಅಂಥ ದೊಡ್ಡ ದೊಡ್ಡ ಹಾನಿಕಾರಕ ಕಾರ್ಯಗಳನ್ನು ಏನಾದರೂ ಮಾಡಿದವರಾಗಿದ್ದರೆ ಅವರಿಗೆ ಸಹಕಾರವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಅವರಿಗೆ ಬಾಧೆಗಳಾಗ್ತಾ ಇರ್ತವೆ, ಬಿಡೋದಿಲ್ಲ. ನಾವು ನಿಮ್ಮ ಸೇವೆ ಮಾಡೋದು, ನೀವು ನಮ್ಮ ಸೇವೆ ಮಾಡಿಕೊಂಡು, ನಾವು ನಿಮಗೆ ಸೇವೆ ಮಾಡ್ತಾ ಇದ್ದೀವಿ, ನೀವು ನಮಗೆ ಸೇವೆ ಮಾಡಬೇಕು, ಇದು ಅಲಿಖಿತವಾದಂತಹ ಒಂದು ಕಾನೂನನ್ನು ತಂದುಬಿಡ್ತಾವೆ ಆ ರೀತಿಯಾಗಿ. ಆ ಸಂದರ್ಭದಲ್ಲಿ ಇವರೇ ಪ್ರೇರಣೆಯನ್ನು ಇಟ್ಕೊಂಡು ಸ್ವಯಂ ಹೋಗಿ ಇನ್ನೊಬ್ರಿಗೆ ಹಾನಿ ಮಾಡಬೇಕು ಅಂತ ಹೋಗಿದ್ದಂಥ ಪಕ್ಷದಲ್ಲಿ ಅದು ಖಚಿತವಾಗತ್ತೆ. ಈಗ ಗೊತ್ತಿಲ್ಲದೆ ಹೋಗಿದ್ರೆ ಯಾವುದೇ ತಪ್ಪಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಪರಿಹಾರವನ್ನು ಮಾಡ್ಕೋಬೋದು. ಈಗ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದರೆ, ಅವರೇ ಸ್ವಯಂ ತಪ್ಪನ್ನು ಮಾಡಿಕೊಂಡು ಈಗ ಅಘೋರ ಹೋಮವನ್ನು ನಾವು ಮಾಡಿಸಿದ್ರೆ ಆತ್ಮಗಳನ್ನು ಉಚ್ಚಾಟನೆಯನ್ನು ನಾವು ಮಾಡ್ಬೋದು, ಮಾಡಿಸ್ಬೋದು ಆಗುತ್ತೆ. ಉಚ್ಚಾಟನೆ ಆಗೋದಿಲ್ಲ ಅಂತಿಲ್ಲ, ಆಗುತ್ತೆ. ಯಾರು ಕ್ರಮಬದ್ಧವಾದಂತಹ ಶಿಕ್ಷಕ ಇರ್ತಾರೆ, ಅಂದರೆ ಯಾರು ಸಾಧಕರು ಇರ್ತಾರೆ, ಸಾಧನೆಯನ್ನು ಮಾಡಿರ್ತಾರೆ, ಅವರಿಂದ ಸರಿಯಾದಂತಹ ವಿಧಾನದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡಿದ್ರೆ ಖಂಡಿತ ಉಚ್ಚಾಟನೆ ಆಗ್ತಾ, ಉಚ್ಚಾಟನೆ ಆಗೋದಿಲ್ಲ ಅನ್ನೋ ಪ್ರಶ್ನೆಯೇ ಬರೋದಿಲ್ಲ. ಆದರೆ ನಿಮ್ಮ ಕಡೆಯಿಂದ ತಪ್ಪಾಗಿದ್ದರೆ ಖಂಡಿತ ಅದು ಉಚ್ಚಾಟನೆ ಆಗೋದಿಲ್ಲ. ಅಲ್ಲಿಗೆ ಯಾವುದಾದ್ರೂ ರೀತಿಯಾಗಿ ವಿಘ್ನಗಳಾಗ್ತದೆ. ದೈವಶಕ್ತಿಗಳು ಕೂಡ ಸುತ್ತಮುತ್ತ ಇರ್ತಾರೆ, ನೋಡ್ತಾರೆ. ಅನ್ಯ ಸಕಾರಾತ್ಮಕ ಎನರ್ಜಿಗಳು ಕೂಡ ಇರ್ತವೆ, ಆತ್ಮಗಳು ಕೂಡ ಇರ್ತವೆ, ನೋಡ್ತಾವೆ. ಯಾವ್ದಾದ್ರು ಅಡ್ಡಿ ಅಡಚಣೆಯನ್ನು ಮಾಡ್ತಾ ಅದು ವಿಫಲ ಆಗುವಂತೆ ಮಾಡ್ತಾ. ಹೀಗೆ ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ, ಯಾರನ್ನು ಬಾಧಿಸಲಾಗ್ತಾ ಇರುತ್ತೆ, ಯಾರಿಗೆ ತೊಂದರೆಯನ್ನು ಕೊಡಲಾಗತ್ತೆ, ಯಾರಿಗೆ ಆ ತಾಂತ್ರಿಕ ಕಾರ್ಯಗಳನ್ನು ಬಳಸಿಕೊಂಡು ಹಿಂಸೆಯನ್ನು ಕೊಡಲಾಗತ್ತೆ, ಅವರ ಆಸ್ತಿ ಪಾಸ್ತಿ, ಹಣ, ಮದುವೆ, ಪ್ರೀತಿ, ಸೌಂದರ್ಯ, ಹೆಸರು, ಕೀರ್ತಿ, ಕುಟುಂಬಗಳು ಈ ರೀತಿಯಾಗಿ ಸಾಕಷ್ಟು ನಷ್ಟ ಮಾಡಿಬಿಡ್ತಾ. ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಹಾನಿಗೆ ಒಳಗಾಗಿದ್ದರೆ, ನಿಮ್ಮಲ್ಲಿ ಧಾರ್ಮಿಕತೆ ಇದ್ದು, ನಿಮ್ಮಲ್ಲಿ ಒಳ್ಳೆತನ ಇದ್ದು, ನೀವು ಯಾರಿಗೂ ಹಾನಿ ಮಾಡಿಲ್ಲ ಅಂದರೆ, ಒಂದು ವೇಳೆ ಇನ್ನೊಂದು ಪೂರ್ವಜನ್ಮದ ಲೆಕ್ಕಾಚಾರನೂ ಕೂಡ ನಿಮಗಿಲ್ಲ ಅಂದರೆ 100% ಕಣ್ಣು ಮುಚ್ಕೊಂಡು ನೀವು ಹೋಮ ಮಾಡಿಸ್ಬೋದು. ಅಂಥ ಸಂದರ್ಭದಲ್ಲಿ ಅಂತಹ ಆತ್ಮಗಳು ಯಾವಿರ್ತಾವೆ, ಲೆಕ್ಕಾಚಾರ ಇಲ್ಲದಿದ್ದರೆ ಖಂಡಿತ ಉಚ್ಚಾಟನೆ ಆಗ್ತಾ. ಒಂದು ವೇಳೆ ಕರ್ಮಫಲ ಬಾಕಿ ಇದ್ದರೆ ಆ ಸಂದರ್ಭದಲ್ಲಿ ನೀವು ಅದನ್ನು ಹೋಮ ಹವನ ಏನು ನೀವು ಮಾಡಿಸ್ತೀರಾ ಅದರ ಫಲ ಎಲ್ಲವನ್ನು ಕೂಡ ಅಂತ ಆತ್ಮಗಳಿಗೆ ಕೊಡ್ತಕ್ಕಂಥದ್ದಾಗತ್ತೆ. ಅದು ಆಚಾರ್ಯರಿಗೆ ಗೊತ್ತಿರಬೇಕು, ಯಾರು ಧಾರ್ಮಿಕ ಆಚರಣೆಯನ್ನು ಮಾಡ್ತಾರೆ, ಹೋಮ ಹವನವನ್ನು ಮಾಡ್ತಾರೆ ಅವ್ರಿಗೆ ಗೊತ್ತಿರಬೇಕು. ಈ ರೀತಿಯಾಗಿ ಮಾಡಬೇಕು ಅಂತ ಸಂಕಲ್ಪ ಎಲ್ಲ ತಗೊಂಡು ಅಂಥ ಕಾರ್ಯಗಳನ್ನು ಮಾಡಬೇಕು. ಮೊದಲೇ ಪರಿಶೀಲನೆ ಮಾಡಬೇಕಾಗತ್ತೆ. ಆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥಿತ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತೆ. ಅದರಿಂದಾಗಿ ಹೋಮ ಗೊತ್ತಿದೆ, ಹವನ ಗೊತ್ತಿದೆ, ಮಂತ್ರ ಗೊತ್ತಿದೆ ಅಂತ ಹೇಳಿ ಆತ್ಮಗಳಿಗೂ ಕೂಡ ಬಾಧೆಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಮನುಷ್ಯನಿಗೂ ಕೂಡ ಬಾಧೆ ಮಾಡಬಾರ್ದು, ಆತ್ಮಗಳಿಗೂ ಕೂಡ ಬಾಧೆಯನ್ನು ಮಾಡಬಾರ್ದು. ಯಾವುದೇ ಮಂತ್ರಶಕ್ತಿ, ಯಂತ್ರಶಕ್ತಿ, ತಂತ್ರಶಕ್ತಿ ಎಲ್ಲವೂ ಕೂಡ ಸಕಾರಾತ್ಮಕ ಕಾರ್ಯಗಳನ್ನು ನೆರವೇರಿಸಲಿಕ್ಕೆ ಇರ್ತಕ್ಕಂಥದ್ದೇ ವಿನಃ ಯಾವುದೇ ರೂಪದಲ್ಲಿ ಆತ್ಮಗಳಿಗಾಗಲಿ, ಮನುಷ್ಯನಿಗಾಗಲಿ, ಅಥವಾ ಅನ್ಯ ಯಾವುದೇ ಒಂದು ಪಶು, ಪಕ್ಷಿ, ಜೀವ, ಜಂತು, ಗಿಡ, ಮರ, ಕಾಡು, ಕಾನನ, ವನ ಅಂತ ನಾವೇನು ಕರಿತೇವೆ, ಅದಕ್ಕೆ ಮಂತ್ರದ ಮೂಲಕ ಕಾಳ್ಗಿಚ್ಚನ್ನು ಹಾಕೋದು, ಬೆಂಕಿಯನ್ನು ಹಾಕೋದು, ಪ್ರಾಣಿಗಳು ಓಡುವಂತೆ ಮಾಡೋದು, ಪ್ರಾಣಿಗಳನ್ನು ಉಚ್ಚಾಟನೆ ಮಾಡೋದು, ಪಕ್ಷಿಗಳನ್ನು ಉಚ್ಚಾಟನೆ ಮಾಡೋದು, ಜಾಗಗಳನ್ನು ಕಬಳಿಸೋದು, ನಿಧಿಯನ್ನು ಕಬಳಿಸೋದು, ಅಲ್ಲಿ ಯಾವುದಾದ್ರೂ ಹಾವುಗಳು ಅಥವಾ ಯಾವುದೋ ಒಂದು ಶಕ್ತಿಗಳು ವಾಸ ಇದ್ದರೆ ಅದನ್ನು ಉಚ್ಚಾಟನೆ ಮಾಡೋದು, ಓಡಿಸೋದು, ಈ ರೀತಿಯಾದಂಥ ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು. ಬದಲಿಗೆ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಈ ಹೋಮದಿಂದ ಫಲ ಲಭ್ಯ ಆಗತ್ತೆ. ಆದರೆ ಮನುಷ್ಯ ಸ್ವಯಂ ತಪ್ಪಿತಸ್ಥ ಇದ್ದರೆ, ಅವರ ಕುಟುಂಬದವರು ತಪ್ಪಿತಸ್ಥರಿದ್ದರೆ, ಆಗ ನೀವು ಹೋಮ ಮಾಡಿಸಿದ್ರೂ ಕೂಡ ಅದು ಪರಿಹಾರ ಆಗೋದಿಲ್ಲ. ಆ ಟೈಮಿಗೆ ಏನೋ ಒಂದು ಮೊರೆ ಬಂದಿದ್ದಾರೆ, ಆ ಕಾರಣಕ್ಕೆ ಒಂದು ಸುಧಾರಣೆ ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ ಏನಾದರೂ ಒಂದು ಸ್ವಲ್ಪ ಅವಕಾಶ, ಅನುಕೂಲ ಲಭ್ಯ ಆಗ್ಬೋದಷ್ಟೆ. ಸಾಯೋರ್ನ ಇನ್ನೊಂದು ಸ್ವಲ್ಪ ವರ್ಷ ಉಳಿಸ್ಕೋತಾರಲ್ಲ, ಆ ರೀತಿಯಾಗಿ. ಅದನ್ನು ಬಿಟ್ಟರೆ ಸಂಪೂರ್ಣವಾಗಿ ಪರಿಹಾರ ಆಗೋದಿಲ್ಲ. ಯಾಕೆಂದರೆ ಕರ್ಮಫಲ ಲೆಕ್ಕಾಚಾರ ಅಂತ ಇದ್ದೇ ಇರ್ತವೆ. ಆಗ ಆತ್ಮಗಳ ಜೊತೆಗೆ, ತಾಂತ್ರಿಕನ ಜೊತೆಗೆ, ತೊಂದರೆ ಕೊಟ್ಟವರ ಜೊತೆಗೆ, ಆ ತೊಂದರೆ ಕೊಟ್ಟವ್ರು ಯಾರಿರ್ತಾರೆ ಅವರ ಅನುಸರಿಸಿರ್ತಕ್ಕಂಥವ್ರು ಅವ್ರ ಜೊತೆಗೆ ಇರ್ತಕ್ಕಂಥ ಕರ್ಮಫಲ ಇದೆಲ್ಲ ಲೆಕ್ಕ ಆಗಬೇಕಾಗುತ್ತೆ. ಲೆಕ್ಕಾಚಾರ ಆಗದೇನೆ ಅಂಥ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಆದರೆ ಯಾರು ನೊಂದವರು ಇರ್ತಾರೆ, ಯಾರು ಪರಿಹಾರಕ್ಕೆ ಯೋಗ್ಯರಿರ್ತಾರೆ ಧಾರ್ಮಿಕ ರೂಪದಲ್ಲಿ, ಅಂಥವರಿಗೆ ಖಂಡಿತ ಈ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ದೇಹದಲ್ಲಿದ್ದರೂ ಮನೆಯಲ್ಲಿದ್ದರೂ ಉಚ್ಚಾಟನೆ ಆಗುತ್ತವೆ, ಒಂದೇ ಸರಿಗೆ ಆಗೋದಿಲ್ಲ.
ಆದರೆ ನಿಮ್ಮ ಆಚರಣೆಗಳು ಕೂಡ ಮುಖ್ಯ ಆಗುತ್ತೆ. ಯಾವ ರೀತಿಯಾಗಿ ಇಲ್ಲಿ ಶುದ್ಧ ಮಾಡ್ಕೋತೀರಾ, ಮನೆಯಲ್ಲಿ ಹೇಗೆ ಆಚರಣೆ ಮಾಡ್ತೀರಾ, ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿದಂಥ ದೈವಶಕ್ತಿಯನ್ನು ನಂಬಿ ಮುಂದಕ್ಕೆ ಹೇಗೆ ಆಚರಣೆ ಮಾಡ್ತೀರಾ ಅದ್ರ ಮೇಲೆ ಇರುತ್ತೆ. ಒಂದು ಸಾರಿ ಉಚ್ಚಾಟನೆ ಆದರೂ ಒಂದು ಸಂದರ್ಭ ಬಂದರೆ ಮತ್ತೆ ಹಿಂದಿರುಗಿ ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಚರಣೆಗಳು ಕೂಡ ಪ್ರಧಾನ ಆಗುತ್ತೆ. ಸಮಸ್ಯೆ ಕಳ್ಕೊಳ್ಳೋದು ಮಾತ್ರ ಅಲ್ಲ, ಆ ಸಮಸ್ಯೆಗಳು ಮತ್ತೆ ಪುನಃ ಬರದಂತೆ ಸಕಾರಾತ್ಮಕ ಆಚರಣೆಗಳನ್ನು ಕೂಡ ಮಾಡ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಯಾರು ಈ ರೀತಿಯಾದಂತಹ ಪರಿಹಾರದ ನಂತರವೂ ಕೂಡ ಸಕಾರಾತ್ಮಕ ಆಚರಣೆಯನ್ನು ಮಾಡೋದಿಲ್ಲ, ಸರಿಯಾದಂಥ ವಿಧಿ ವಿಧಾನಗಳನ್ನು ಪಾಲಿಸೋದಿಲ್ಲ, ಪೂಜಾ ಕೈಕರ್ಯಗಳನ್ನು ಮಾಡೋದಿಲ್ಲ, ಶಿವಪ್ಪನನ್ನು ನೀವು ಏನು ಅನುಗ್ರಹವನ್ನು ಪಡೆದಿರ್ತೀರ ಆ ಒಂದು ಪೂಜೆ ಕೈಕರ್ಯಗಳನ್ನು ಮಾಡೋದಿಲ್ಲ, ಉಪಾಸನೆಯನ್ನು ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಪರಿಹಾರ ಆಗಿರ್ತಕ್ಕಂಥದ್ದು ಕೂಡ ಅಡಚಣೆ ಆಗ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಬಾಧೆಗಳಾಗ್ತಕ್ಕಂಥದ್ದು ಕೂಡ ಕಂಡುಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಎಲ್ಲ ಅಂಶಗಳನ್ನು ಗಮನಿಸಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.